ಅದರೊಳಗಡೆ ಇರೋದನ್ನು ಕೂಡ ನೀವು ಮಂಜೂರುಗೆ ಪರಿಗಣಿಸಬೇಕು ಅಂತ ಮಾನ್ಯ ಸದಸ್ಯರು ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ಮಾನ್ಯ ಸಭಾಧ್ಯಕ್ಷರೇ, ಇದು ಬಹಳ ವರ್ಷಗಳಿಂದ ಇರುವಂತ ಕಾನೂನು, ಅದು ನಾವು ಈ ಕಾಲದಲ್ಲಿ ತಂದಿದ್ದಲ್ಲ. ನನಗಿರೋ ಮಾಹಿತಿ ಪ್ರಕಾರ ಈ ಕಾನೂನು 40 ವರ್ಷದಿಂದ ಜಾರಿಯಲ್ಲಿದೆ. ಭೂ ಮಂಜೂರಾತಿ ಆರಂಭ ಆದಾಗಿಂದಾನೂ ಕೂಡ ಅದು ನಗರದ ಒಳಗಡೆ ಮತ್ತು ನಗರಕ್ಕೆ ಹೊಂದ್ಕೊಂಡಿರೋ ಪ್ರದೇಶದಲ್ಲಿ ಮಂಜೂರು ಮಾಡಬಾರ್ದು ಅಂತ. ಉದಾಹರಣೆಗೆ ಹೇಳೋದಾದ್ರೆ, ಯಾಕಂದ್ರೆ ಮಾನ್ಯ ಸದಸ್ಯರಿಗೆ ನಾವೇನೋ ನಮ್ಮ ಸರ್ಕಾರ ಬಂದ್ಮೇಲೆ ಈ ರೀತಿ ಮಾಡಿದ್ಯಾರೇನೋ ಅಂತ ಮಾನ್ಯ ಸದಸ್ಯರಿಗೆ ಏನಾದ್ರೂ ಅನುಮಾನ ಗೊಂದಲ ಇರಬಹುದು. ಅದಕ್ಕೆ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಜನವರಿ 30, 2021, ಜನವರಿ 30, 2021ರದ್ದು ಆದೇಶ ಕಾಪಿ ನಾನು ಅವ್ರಿಗೆ ಕಳಿಸ್ಕೊಡ್ತೇನೆ. ಆವತ್ತೇ ಸರ್ಕಾರ ಸೂಚನೆ ಹೊರಡಿಸಿದೆ. ಸುತ್ತೋಲೆ ಮುಖಾಂತರ ಹೇಳ್ತಾರೆ, ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಮತ್ತು ವ್ಯಾಪ್ತಿಯ ಸರಹದ್ದಿನಿಂದ ನಿರ್ಬಂಧಿಸಿದ ಅಂತರದಲ್ಲಿ ಬರುವ ಜಮೀನಿನ ಅನಧಿಕೃತ ಸಾಗುವಳಿ ಸಕ್ರಮಗೊಳಿಸುವುದನ್ನು ನಿರ್ಬಂಧಿಸಲಾಗಿದೆ. ಜನವರಿ 2021ರಲ್ಲೇ ಕೊಟ್ಟಿರುವಂತಹ ಸರ್ಕ್ಯುಲರ್ ಉದಾಹರಣೆಗೆ ಹೇಳ್ತಾ ಇದ್ದೇನೆ. ಹೋದ್ ಸರ್ಕಾರದಲ್ಲೇ ಅದರಲ್ಲಿ ಏನ್ ಹೇಳ್ತಾರೆ, ನಮೂನೆ 50, 53, 57ರಲ್ಲಿ ಸಲ್ಲಿಸಿರುವ ಅರ್ಜಿಗಳು ಈ ಕೆಳಗಡೆ ಪ್ರದೇಶ ಅಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ 18 ಕಿಲೋಮೀಟರ್, ಬೇರೆ ನಗರ ಪಾಲಿಕೆಗಳಿಂದ 10 ಕಿಲೋಮೀಟರ್, ಪುರಸಭೆಗಳಿಂದ 5 ಕಿಲೋಮೀಟರ್ ಹಾಗೂ ಪಟ್ಟಣ ಪಂಚಾಯಿತಿಗಳಿಂದ 3 ಕಿಲೋಮೀಟರ್ ಅಂತೇಳಿ ಈ ಪ್ರದೇಶದಲ್ಲಿ ನಿರ್ಬಂಧಿಸಲಾಗಿದೆ ಮಂಜೂರಾತಿಯನ್ನ ಅಂತ ಹೋದ್ ಸರ್ಕಾರದಲ್ಲೂ ಸರ್ಕ್ಯುಲರ್ ಇದೆ. ಇದು ಮೊದಲಿನಿಂದಲೂ ಕೂಡ ಚಾಲ್ತಿಯಲ್ಲಿ ಇದೆ ಸಭಾಧ್ಯಕ್ಷರೇ. ಈ ಅಧಿನಿಯಮಕ್ಕೆ ಯಾವತ್ತೂ ಕೂಡ ವಿನಾಯಿತಿಯನ್ನು ಕೂಡ ಇಲ್ಲಿವರೆಗೂ ಕೊಟ್ಟಿರೋದಿಲ್ಲ. ಇಷ್ಟು ವಿಷಯಗಳನ್ನ ನಾನು ಮಾನ್ಯ ಸದಸ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಕಾನೂನು ಇದರಲ್ಲಿ ಬಹಳ ಸ್ಪಷ್ಟವಾಗಿ ಇದೆ ಅನ್ನುವ ವಿಷಯ ನಾನು ಅವ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಬಹಳ ಸ್ಪಷ್ಟವಾದಂತ ಉತ್ತರವನ್ನ ಮಾನ್ಯ ಕಂದಾಯ ಸಚಿವರು ಕೊಟ್ಟಿದ್ದಾರೆ. ಆದ್ರೆ ನನಗೆ ಬಹಳ ನೋವಿನ ಸಂಗತಿ ಅಂತ ಹೇಳಿದ್ರೆ, ಮಾನ್ಯ ಸಚಿವರು ಹೇಳಿದ ಹಾಗೆ ಪಟ್ಟಣ ಪಂಚಾಯಿತಿ ಮತ್ತು ಇತರೆ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಹಾಗೂ ವ್ಯಾಪ್ತಿಯ ಸರಹದ್ದಿನಿಂದ 3 ಕಿಲೋಮೀಟರ್ ಅಂತರದಲ್ಲಿ ಬರುವ ಜಮೀನಿನ ಅನಧಿಕೃತ ಸಾಗುವಳಿ ಸಕ್ರಮಗೊಳಿಸುವುದನ್ನು ನಿರ್ಬಂಧಿಸಿ ಭಾರತೀಯ ಜನತಾ ಪಕ್ಷದ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ 31/1/2021ರಲ್ಲಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಬಟ್ ಅದ್ರಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಅದೇ ಪಕ್ಷದ ಮುಖಂಡರುಗಳು ದಿನನಿತ್ಯ ಅಲ್ಲಿ ಪ್ರತಿಭಟನೆ ಮಾಡುವಂಥದ್ದು, ಸರ್ಕಾರದ ವಿರುದ್ಧ ನನ್ನ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಬಟ್ ನನ್ನ ಮಂತ್ರಿಗಳು ನನ್ನ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಹಿಂದೆ ಕೆಲವು ಸಂದರ್ಭದಲ್ಲಿ ಆ 3 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಯಾರು ದರ್ಖಾಸ್ತ್ ಮುಖಾಂತರ ಅರ್ಜಿ ಹಾಕಿದ್ದಾರೆ, ಅವ್ರಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಬಹುತೇಕ 1, 1.5 ಎಕರೆ, 2 ಎಕರೆ ಇರೋಂಥ ಕಡು ಬಡವರೇ ಇರೋಂಥ ಹೆಚ್ಚು. ಸನ್ಮಾನ್ಯ ಅಧ್ಯಕ್ಷರೇ, ಏನಾಗಿದೆ, ಈಗಾಗಲೇ ಮೂಲಭೂತ ಸೌಕರ್ಯಕ್ಕೋಸ್ಕರ ರೈಲ್ವೆ ಇರ್ಬೋದು ಅಥವಾ ಯಾವುದೇ ಸರ್ಕಾರಿ ಯೋಜನೆಗೆ ಭೂಮಿನ ಅಕ್ವೈರ್ ಮಾಡ್ತಿರ್ತಕ್ಕಂಥದ್ದನ್ನ ಆ ಪ್ರಕ್ರಿಯೆ ನಾವು ಗಮನಿಸಿದ್ದೇವೆ. ಇವತ್ತು ಅವರಿಗೆ ಏನಾದ್ರು ಮಂಜೂರು ಮಾಡಿಕೊಟ್ರೆ ಮುಂದೆ ನಗರ ಮಲ್ನಾಡ್ ಭಾಗದಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ವ್ಯಾಪ್ತಿಲಿ ಬೆಳವಣಿಗೆ ಆಗೋದಿಲ್ಲ, ಬಹಳ ತಡ, ನೂರಾರು ಹತ್ತಾರು ವರ್ಷಗಳು ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಅವರಿಗೆ ಸ್ಥಳಾಂತರ ಮಾಡೋದಕ್ಕೆ ಏನಾದ್ರು ಪರಿಹಾರ ಸಿಕ್ಕಿ ಬದುಕು ಕಟ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಇಲ್ಲದ್ರೆ ಅವರೆಲ್ಲರ ಬದುಕು, ಉದಾಹರಣೆಗೆ ಕೊಪ್ಪ ತಾಲೂಕಲ್ಲಿ 447 ಅರ್ಜಿ ಇದಾವೆ, ಶೃಂಗೇರಿನಲ್ಲಿ 628 ಅರ್ಜಿ ಇದೆ, ನರಸಿಂಹರಾಜಪುರದಲ್ಲಿ 432 ಅರ್ಜಿ ಇದೆ. ಒಟ್ಟು ನನ್ನ ಕ್ಷೇತ್ರದಲ್ಲೇ 1500 ಅರ್ಜಿಗಳಿದಾವೆ. ಅವ್ರನ್ನ ನಾವು ತಿರಸ್ಕಾರ ಮಾಡಿಬಿಟ್ರೆ ಅವ್ರ ಬದುಕನ್ನ ಕಿತ್ಕೊಂಡಾಗ ಆಗ್ತದೆ. ಅವ್ರಿಗೆ ಹಕ್ಕುಪತ್ರ ಕೊಟ್ರೆ ಮುಂದೆ ಎಲ್ಲಾದ್ರೂ ಪರ್ಯಾಯ ಭೂಮಿ ಕೊಡ್ಬೋದು, ಇಲ್ಲಾಂದ್ರೆ ಅವರಿಗೆ ಅಟ್ಲೀಸ್ಟ್ ವ್ಯಾಲ್ಯೂಯೇಷನ್ ಆದ್ರೂ ಕೊಟ್ಟು ಸರ್ಕಾರ ಅಕ್ವೈರ್ ಮಾಡಿದ್ರೆ ಅವ್ರಿಗೆ ಸಹಾಯ ಆಗ್ತದೆ. ಹಿಂದೆ ಆ ಕಾನೂನು ಗೊತ್ತಿಲ್ಲ ಅವರಿಗೆ, ಮಾಡಕ್ ಬಿಟ್ಬಿಟ್ಟಿದ್ದಾರೆ. ಅದರಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳದ್ದು ತಪ್ಪಾಗಿದೆ, ಒತ್ತುವರಿ ಮಾಡಿದಂತ ನಮ್ದು ತಪ್ಪಾಗಿದೆ, ತಪ್ಪಾಗೋಗಿದೆ. ಈಗ ಅವ್ರ ಬದುಕು ಕಿತ್ಕೊಳಕ್ ಆಗ್ತದ, ಬೀದಿಗೆ ಹಾಕಕ್ ಆಗ್ತದ? ಮನೆ ವಿರೋಧ ಪಕ್ಷದ ನಾಯಕರು ಇದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ಮಾತಾಡಬೇಕು ಅಂತೇಳಿ ನಾನು ಕೇಳ್ತೇನೆ. ತಾವು ಇದ್ರ ಪರವಾಗಿ ಮಾತಾಡಬೇಕು, ತಾವು ಕಂದಾಯ ಸಚಿವರಾಗಿ ಕೆಲಸ ಮಾಡಿದಿರಿ. ಬಟ್ ನಿಮ್ಮವ್ರು ಅಟ್ಲೀಸ್ಟ್ ಕೊನೆ ಪಕ್ಷ ಇದು ನಮ್ಮಿಂದ ತಪ್ಪಾಗಿದೆ, ಆ ಶಾಸಕರಿಂದ ತಪ್ಪಾಗಿದೆ, ಅವನು ಬಡವ್ರ ಬದುಕನ್ನು ಬೀದಿಗೆ ಹಾಕ್ತಾ ಇದ್ದಾನೆ ಅಂತ ಹೇಳಿ ಅಲ್ಲಿ ಹೇಳೋದು ಎಷ್ಟು ಸರಿ?
ನಾನ್ ಪರವಾಗಿ ಮಾತಾಡ್ಬೇಕಂತೆ
ಕಾನೂನು ಕಾನೂನೇ, ಅದನ್ನ ತಿದ್ದುಪಡಿ ಮಾಡೋದಕ್ಕೆ ನಾವೆಲ್ಲ ಸೇರಿ ಮನವಿ ಮಾಡೋಣ, ತಮ್ಮ ಸಹಕಾರನು ಕೂಡ ಇರ್ಲಿ.
ಸರ್. ನಾನೇ ಅಧ್ಯಕ್ಷರೇ,
ತಾವು ಕಂದಾಯ ಸಚಿವರಾಗಿದ್ದ ಕೆಲವು ಸುಧಾರಣೆ ತಂದ್ಕೊಟ್ಟಿದ್ದೀರಿ ನಮಗೆ.
ಇಲ್ಲಿ ನಾನು ರೆವಿನ್ಯೂ ಮಿನಿಸ್ಟರ್ ಆದ್ರೂ, ಕೃಷ್ಣ ಬೈರೇಗೌಡ ಅವರು ರೆವಿನ್ಯೂ ಮಿನಿಸ್ಟರ್ ಆದ್ರೂ ಕಾನೂನೇನ್ ಬದಲಾವಣೆ ಆಗಕ್ ಸಾಧ್ಯನೇ ಇಲ್ಲ. ನಾವು ಪದ ನಿಮಿತ್ತ ಅಷ್ಟೇ. ಇವಾಗ ನೀವು ಅಲ್ಲಿ ಕೂತಿದ್ದೀರಾ, ನೀವು ಪದ ನಿಮಿತ್ತ ಅಷ್ಟೇ. ಇದು ಕಾನೂನು ಬಂದು 40 ವರ್ಷ ಆಗೈತೆ. 40 ವರ್ಷ ಯಾರಾದ್ರೂ ಆ ತರ ಕಿಲೋಮೀಟರ್ ಒಳಗಡೆ ಕೊಟ್ಟಿದ್ರೆ ಆಟೋಮೆಟಿಕಲ್ಲಿ ವಜಾ ಮಾಡ್ತೈತೆ. ವಜಾ ಮಾಡ್ಬೇಕು, ವಜಾ ಮಾಡ್ಬೇಕು. ಆ ತರ ತಪ್ಪಾಗಿದ್ರೆ ವಜಾ ಮಾಡ್ಬೇಕು. ಅಧಿಕಾರಿ ಈಗ ಇದೆಲ್ಲ ಕೊಡೋವಂಥವ್ರು ಅಧಿಕಾರಿಗಳು. ಕಿಲೋಮೀಟರ್ ಕೊಡೋರು ಯಾರು? PWD ಅವರು. PWD ಅವರು ಕಿಲೋಮೀಟರ್ ಕೊಡ್ತಾರೆ. ಅದು ತಪ್ಪಾಗಿದ್ರೆ ವಜಾ ಮಾಡ್ಬೇಕು. ಇದನ್ನ ವಜಾ ಮಾಡೋದ್ ಬಿಟ್ರೆ ಬೇರೆ ದಾರಿ ಇಲ್ಲ. ಅದರಿಂದ ಕೃಷ್ಣ ಬೈರೇಗೌಡರು ಹುಷಾರಾಗಿ ಚಾಲೂಕಾಗಿ ಓದಿದ್ರು, ಇದು BJP ಸರ್ಕ್ಯುಲರ್ ಓಡಿಸಿದ್ದಾರೆ ಅಂತ. ನಾನಿದ್ದಿದ್ರೆ ಏನ್ ಮಾಡಿರೇನೆ, ಕಾಂಗ್ರೆಸ್ ಅವ್ರ ಸರ್ಕ್ಯುಲರ್ ಓಡಿಸಿರೋದು ನಾನ್ ತೋರ್ಸಿರೇನೆ.
ಅಲ್ಲಲ್ಲ,
ಇದು ಇವತ್ತಲ್ಲ, 40 ವರ್ಷದಿಂದ ಬಂದಿದ್ದು.
ನಾವು ಒಪ್ಕೊಂತೀವಿ
40 ವರ್ಷದಿಂದ BJP ಸರ್ಕಾರ ಏನಿರ್ಲಿಲ್ಲ, BJP ಸರ್ಕಾರ ಏನಿರ್ಲಿಲ್ಲ.
ಮಾನ್ಯ.
ಅದರಿಂದ ಈ ಕಾನೂನು ಇದು ಇವತ್ತು ಸರ್ಕಾರದಲ್ಲಿ ಶಾಲೆಗಳಿಗೆ, ಸ್ಮಶಾನಗಳಿಗೆ, ಬೇರೆ ಬೇರೆ ವಿಚಾರಗಳಿಗೆ ಜಮೀನೇ ಸಿಗ್ತಾ ಇಲ್ಲ. ನಾನೇ ಇದ್ನಲ್ಲ, ನಾನೇ ಮಂತ್ರಿ ಆಗಿದ್ದಾಗ ಅಧ್ಯಕ್ಷರೇ, ಈ ನಾನು ಹೋದೆ, ನಾನು ಯಾವುದೋ ದಾವಣಗೆರೆಯಲ್ಲಿ ಒಂದು ಗ್ರಾಮವಾಸ್ತವ್ಯ ಮಾಡಿದೆ. ಅಪ್ಪ ನಾನು ರಿಕ್ವೆಸ್ಟ್ ಮಾಡ್ತೀನಯ್ಯ, ಅಲ್ಲಿ ಹಳ್ಳಿಗೆ ಸ್ಮಶಾನ ಕೊಡ್ರಿ ಅಂದ್ರೆ ಒಬ್ರು ಕೊಡಕ್ ರೆಡಿ ಇಲ್ಲ. ದುಡ್ಡು ಕೊಡ್ತೀನಿ ಅಂದ್ರೆ ಕೊಡಕ್ ರೆಡಿ. ಆ ಜಮೀನೆಲ್ಲ ಇನ್ನ ನಾವೇ ಗ್ರಾಂಟ್ ಮಾಡಿದ್ದೀರಿ, ಸರ್ಕಾರನೇ ಗ್ರಾಂಟ್ ಮಾಡಿದ್ದೀರಿ. ಅವ್ರೂರಿಗೆ ಅವ್ರಿಗೆ ಜಮೀನ್ ಕೇಳಿದ್ರೆ ಕೊಡಲ್ಲ ಅಂತಾರೆ. ಏನ್ ಮಾಡ್ತೀರಾ?
ಮುಂದೆ ಆ ತರ ಅನಾಹುತ ಆಗ್ಬಾರ್ದು ಅಂತಾರೆ. ಯಾರೋ ಹಿಂದೆ ಪುಣ್ಯಾತ್ಮ 40 ವರ್ಷದಿಂದ ಮಾಡಿದಾರಪ್ಪ, ನಾವಂತೂ ಮಾಡಿಲ್ಲ, ಒಳ್ಳೇದಾಗ್ಲಿ ಅಂತ ಮಾಡಿದ್ದಾರೆ ಅಂತ ನನ್ಗನ್ಸ್ತೈತೆ. ಯಾರೇ ರೆವೆನ್ಯೂ ಮಿನಿಸ್ಟರ್ ಆದ್ರೂ ನಮ್ಗೇನು ಅಧಿಕಾರ ಇಲ್ಲ. ಇವಾಗ ಕೃಷ್ಣಬೈರೇಗೌಡರಿಗೂ ಅಧಿಕಾರ ಇಲ್ಲ, ನನಗೂ ಅಧಿಕಾರ ಇಲ್ಲ. ಅದರಿಂದ ಬೆಂಬಲ ರಾಜೇಗೌಡರಿಗೆ ನನ್ನ ಸ್ನೇಹಿತ ಅನ್ಬಿಟ್ಟು ಬೆಂಬಲ ಮಾಡೋ ಅಂತ ಇದಿಲ್ಲ, ನನ್ನ ಹತ್ರ ಅಧಿಕಾರ ಇಲ್ಲ.
ಅಲ್ಲ, ತಮ್ಮ ಕೇಳಿದ್ರೆ ಒಪ್ಕೊಂತೀರಿ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರೇ.
ವಿರೋಧ ಪಕ್ಷದ ನಾಯಕರು ನೋಡ್ರೆ ಒಂದ್ ನಿಮಿಷ ಅಲ್ಲ, ಪಾಪ ವಿರೋಧ ಪಕ್ಷದ ನಾಯಕರು ಪಕ್ಷಾತೀತವಾಗಿ ಬಟ್ ಬಹಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ.
ಹಾಗೇನೆ ಮಂತ್ರಿಗಳು ಹೇಳಿದ್ದಾರೆ, ಅಟ್ಲೀಸ್ಟ್ ನಾನು ತಮ್ಮಲ್ಲಿ ಮನವಿ ಅಲ್ಲ, ತಮ್ಮಲ್ಲಿ ಒಂದು ಕಳಕಳಿ ಮನವಿ, ತಾವು ಒಟ್ಟಿಗೆ ಉತ್ತರ ಕೊಟ್ಬಿಡಿ.
ಅದರಲ್ಲೇ ನೀವು ಅರ್ಥ ಮಾಡ್ಕೋಬೇಕು. ಅವರು ನನ್ಗಿಂತೂ ಇನ್ನೂ ಸ್ಪಷ್ಟವಾಗಿ ಮಾತಾಡಿದ್ದಾರೆ ಈ ವಿಷಯದಲ್ಲಿ. ಇದು ಯಾರಾದ್ರೂ ಅವರು ಆತರ ಅಲ್ಲಿ ರಾಜಕೀಯ ಕಾರಣಕ್ಕೆ ಅವರು ಲೋಕಲ್ ಅಲ್ಲಿ ಪ್ರಚಾರ ಮಾಡ್ಕೊಳ್ತಾರೆ ಬಿಟ್ರೆ, ಅವ್ರು ಹೇಳ್ದಾಗೆ ನಾನು ಉದಾಹರಣೆಗೆ ಹೇಳ್ದೆ, ಇದು ನಮ್ ಸರ್ಕಾರದ್ದು ಅಲ್ಲ ಅಥವಾ ಅವ್ರ ಸರ್ಕಾರ ಅಂತಾನೂ ಅಲ್ಲ, ಕಾನೂನು ಅವ್ರ ಸರ್ಕಾರದಲ್ಲಿ ಹೊರಡಿಸಿರೋ ಸರ್ಕ್ಯುಲರೇ ಇದೆ. ನಾನ್ ನಿಮ್ಗೆ ಕಳ್ಸ್ಕೊಡ್ತೇನೆ ಈ ಸರ್ಕ್ಯುಲರ್ ಅನ್ನ. ಹೀಗಾಗಿ ಈಗ ಎನಿವೆ ಅವರು ಒಂದು ಪ್ರಶ್ನೆ ಎತ್ತಿದ್ದಾರೆ ಸಭಾಧ್ಯಕ್ಷರೇ, ನೀವಲ್ಲ, ನೀವು ಒಂದ್ ನಿಮಿಷ ಕೇಳಿ ಕೂತ್ಕೊಳ್ಳಿ ಗೌಡ್ರೆ.
ತಾವು ಉತ್ತರದಲ್ಲಿ ಹೇಳಿದಿರಿ.
ಅವರು ಒಂದೇನು ಅಲ್ಲಿ ಈ ತರ ಕೆಲವರು ಸಾಗುವಳಿ ಮಾಡ್ಕೊಂಡ್ ಬಂದಿದ್ದಾರೆ, ನಾಳೆ ಅಂತ ಅವ್ರದ್ದು ಭೂಸ್ವಾಧೀನ ಆದಾಗ ಅವ್ರಿಗೇನು ಪರಿಹಾರ ಸಿಗೋದಿಲ್ಲ, ಬೀದಿಗೆ ಬಂದಂಗ ಆಗುತ್ತೆ ಅಂತ. ಈಗ ನಾವಂತೂ ಇವ್ರನ್ನ ಯಾರನ್ನೂ ಒಕ್ಲೆಬ್ಸಿಲ್ಲ ಸಭಾಧ್ಯಕ್ಷರೇ, ಒಕ್ಲೆಬ್ಸಿಲ್ಲ. ಅವರು ಸಾಗುವಳಿ ಮಾಡೋದಕ್ಕೆ ಸಾಗುವಳಿದಾರರಿಗೆ ನಾವೇನ್ ತೊಂದರೆ ಮಾಡಿಲ್ಲ. ಕರೆಕ್ಟ್ ಆಗೋಡ್ರೆ? ಸಾಗುವಳಿ ಎಲ್ಲೂ ಸಾಗುವಳಿ ಒಕ್ಲೆಬ್ಸಿ ಅಂತ ನಾನು ಸೂಚನೆ ಕೊಟ್ಟಿಲ್ಲ, ಗೊತ್ತಾಯ್ತಾ? ನಾವು ಒಕ್ಲೆಬ್ಸಿಲ್ಲ. ಹಾಗೆ ಮುಂದೆ ಏನಾದ್ರೂ ಇವ್ರಿಗೆ ಭೂಸ್ವಾಧೀನ ಆದ್ರೆ ಏನು ಅಂತ ಪ್ರಶ್ನೆ ಅವರು ಕೇಳ್ತಾ ಇದ್ದಾರೆ. ಅಂತ ಕಾಲದಲ್ಲಿ ಈ ವಿಷಯ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮೊನ್ನೆ ಚರ್ಚೆ ಆಯ್ತು ಒಂದ್ ತಿಂಗಳ ಹಿಂದೆ. ಆವಾಗ ಒಂದು ಪ್ರಾವಿಷನ್ ನಮ್ಮ ಲ್ಯಾಂಡ್ ಅಕ್ವಿಸಿಷನ್ 2013ನೇ ಆಕ್ಟ್ ಅಲ್ಲಿ ಈ ರೀತಿ ಇರುವಂತವರಿಗೆ ಒಂದು ಎಕ್ಸ್ಗ್ರೇಷಿಯಾ ಅಮೌಂಟ್ ಕೊಡ್ಲಿಕ್ಕೆ ಒಂದು ಸೆಕ್ಷನ್ ಇದೆ. ಇಲ್ಲಿವರೆಗೂ ನಾವು ಅದನ್ನ ಸರಿಯಾಗಿ ಸದುಪಯೋಗ ಮಾಡ್ಕೊಂಡಿಲ್ಲ. ಹಿಂದೆ ಒಂದು 2006-7ರಲ್ಲಿ ಶಿವಮೊಗ್ಗದಲ್ಲಿ ಒಂದು ಕೇಸಲ್ಲಿ ಏರ್ಪೋರ್ಟ್ ಹತ್ರ ನಾವು ಎಕ್ಸ್ಗ್ರೇಷಿಯಾ ಕೊಟ್ಟಿದ್ದೀವಿ, ಬಿಟ್ರೆ ಬೇರೆ ಪ್ರಕರಣಗಳಲ್ಲಿ ಕೊಟ್ಟಿಲ್ಲ. ಸೊ ನಾನು ಅದನ್ನ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ. ಮಾನವೀಯತೆ ದೃಷ್ಟಿಯಿಂದ ಸಾಗುವಳಿದಾರರಿದ್ದ ಪಕ್ಷದಲ್ಲಿ ಅವ್ರಿಗೆ ದಾಖಲೆಗಳು ಇಲ್ಲ ಅಂದ್ರೆ ನಾವು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕಾಗತ್ತೆ ಅನ್ನೋ ವಿಷಯವನ್ನ ನಾನು ಅವ್ರ ಹತ್ರ ಮಾತಾಡಿದ್ದೇನೆ.
ಮಾಡ್ಬೇಕು.
ಅಂತ ಸಂದರ್ಭ ಬಂದಾಗ ಬೇಕಾದ್ರೆ ಅದ್ರಲ್ಲಿ ಸಹಾನುಭೂತಿಯಿಂದ ಸರ್ಕಾರ ನಡ್ಕೊಳ್ತದೆ. ಆದ್ರೆ ಈ ವಿಷಯದಲ್ಲಿ ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಸ್ಪಷ್ಟವಾಗಿ ಹೇಳ್ದಂಗೆ ಕಾನೂನಲ್ಲಿ ನಮ್ಗೇನು ಅವರು ಸದಸ್ಯರು ಬಹಳ ಅಲ್ಲಿ ರೈತರ ಪರವಾಗಿ ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ. ಅವರು ನಾವು ನೈತಿಕವಾಗಿ ಅವರಿಗೆ ನಾವು ಬೆಂಬಲ ಸೂಚಿಸಬಹುದು, ಬಿಟ್ರೆ ಕಾನೂನಲ್ಲಿ ನಾವು ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಇದು ನಮ್ ಕೈಯನ್ನು ಕೂಡ ಕಾನೂನು ಕಟ್ಟಾಕಿದೆ ಸಭಾಧ್ಯಕ್ಷ.
ಅದು ಎಲ್ಲರಿಗೂ ಮಾನ್ಯ ಸಚಿವರ ಒಂದು ಇದನ್ನೊಂದು ಅವ್ರಿಗೇನ ಪರಿಹಾರ ಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಸ್ವಲ್ಪ ಸಹಾಯ ಮಾಡ್ಲೇಬೇಕು.
ಅಲ್ಲ ಮಂದ ನಾನಲ್ಲ, ಸನ್ಮಾನ್ಯ ಮಂತ್ರಿಗಳು ಅಲ್ಲ,
ಯಾಕಂದ್ರೆ ನಮ್ಗೆ ಯಾರು ಸಿಟಿ ಹತ್ರ ಹತ್ರ ಇದೀವಿ, ಇವರೆಲ್ಲರ ಸಮಸ್ಯೆನೂ ಇದೆ, ಇಡೀ ರಾಜ್ಯದ ಎಲ್ಲಾ ಶಾಸಕರ ಸಮಸ್ಯೆನೂ ಇದೆ. ಅದಕ್ಕೆ ಅದು ಒಂದ್ ಏನಾದ್ರೂ ತಾವು ಮಾಡಿದ್ರೆ KIADB ಅಲ್ಲಿ ಇಲ್ಲಿ ಎಲ್ಲರೂ ತಗೊಂತಾರ, ಅವ್ರಿಗೆ ಏನು ಪರಿಹಾರ ಕೊಡೋದು ಹಂಗ ಹೆಂಗ್ ಕಳಿಸ್ಬೇಕು ಅಂತ ನನ್ನ ಕ್ಷೇತ್ರದ್ದು ಸಮಸ್ಯೆ ಇದೆ. ಅದಕ್ಕೆ ಇದಕ್ಕೊಂದ್ ಏನಾರ ತಾವು ಪರಿಹಾರ ಹುಡುಕ್ಬೇಕು. ಓಕೆ. ಆಮೇಲೆ ಶ್ರೀನಿವಾಸ್ ಗಮನ ಸೆಳೀರಿ.
ಮಾನ್ಯ ಮಂತ್ರಿಗಳು ಸಾಕಷ್ಟು ಸುಧಾರಣೆ ತಂದಿದ್ದಾರೆ. ಕಂದಾಯ ಇಲಾಖೆಯಲ್ಲಿ ಭೂಗಳ್ಳರನ್ನು ಕಟ್ಟಾಕ್ತಕ್ಕಂತ ಅನೇಕ ಸುಧಾರಣೆ ತಂದಿದ್ದಾರೆ. ಅದು ನಗರ ವ್ಯಾಪ್ತಿ ವಿಸ್ತಾರ ಆಗ್ಬೇಕಾದ್ರೆ, ಅಕ್ವಿಷನ್ ಆಗ್ಬೇಕಾದ್ರೆ ಮಾನ್ಯ ಸಚಿವರು ಏನ್ ಹೇಳಿದ್ದಾರೆ ಅದಕ್ಕೆ ನಾನು ಸಂಪೂರ್ಣ ಸಹಕಾರ ಇದೆ, ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಆಯ್ತು, ಸದನದ ಒಪ್ಪಿಗೆನೂ ಇದೆ. ಆಯ್ತು, ಶ್ರೀನಿವಾಸ್ ಮಾತಾಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೊಳಪಡ್ತಕ್ಕಂಥ ವಿಶೇಷವಾಗಿ ಸೋಂಪುರ ಮತ್ತು ತ್ಯಾಮಗೊಂಡ್ಲು ಹೋಬಳಿಯಲ್ಲಿ ಸುಮಾರು 30-40 ವರ್ಷಗಳಿಂದ 53, 57 ಅರ್ಜಿ ಹಾಕೊಂಡು ಉಳುಮೆ ಮಾಡಿಕೊಂಡು ಒಕ್ಕಲತನವನ್ನು ಮಾಡ್ತಾ ಇದ್ದಂತ ರೈತರ ಜಮೀನುಗಳನ್ನ ಕೆಡಿಬಿಯು ವಶಪಡಿಸಿಕೊಂಡು ಅವರಿಗೆ ಪರಿಹಾರವನ್ನ ನೀಡದೆ ಅವರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಬಗ್ಗೆ ಮಾನ್ಯ ಬೃಹತ್ ಕೈಗಾರಿಕಾ ಸಚಿವರ ಗಮನವನ್ನು ಸೆಳೆಯಲು ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಂಪೂರ್ಣವಾದಂತ ಉತ್ತರವನ್ನ ಕೊಟ್ಟಿದ್ದೀವಿ. ಅದಾಗಿಯೂ ಕೂಡ ಮುಂದುವರೆದು ನಾನು ಶ್ರೀನಿವಾಸ ಇಲ್ಲಿ ಮುಂದುವರೆದು ಈಗ ನಾವು ಈ ಕೈಗಾರಿಕಾ ಪ್ರದೇಶ ಮಂಡಳಿಯಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪಿಸುವ ಉದ್ದೇಶದಿಂದ ಭೂ ಸ್ವಾಧೀನ ಏರ್ಪಡಿಸ್ಕೋತೀವಿ, ಅಭಿವೃದ್ಧಿ ಕ್ರಮ ಕೈಗೊಂಡು ಕೈಗಾರಿಕಾ ನಿಯಮಾನುಸಾರ ಹಂಚಿಕೆ ಮಾಡ್ತಿದ್ದೀವಿ. ಸದರಿ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಭೂ ಮಾಲೀಕರಲ್ಲಿಗಳ ಹಕ್ಕಿನಲ್ಲಿರುವ ಹಿಡುವಳಿ ಜಮೀನುಗಳಿಗೆ ಸರ್ಕಾರಿ ಜಮೀನುಗಳು ಭೂ ಸಕ್ರಿಯೀಕರಣ ಯೋಜನೆಯಡಿ ನಮೂನೆ 53, ನಮೂನೆ 57, 53 ಅಲ್ಲಿ ಅರ್ಜಿ ಸಲ್ಲಿಸಿ ಅನುಭವದಲ್ಲಿರುವ ಜಮೀನುಗಳು ಸಹ ಒಳಗೊಂಡಿರ್ತವೆ. ಈಗ ತಾವೇನ್ ಮಾಡ್ತೀವಿ ಸರ್, ಮಾನ್ಯ ತಕ್ಷಣ ಅವ್ರಿಗೆ ಒಂದ್ ವೇಳೆ ಅವ್ರ ಹತ್ರ ಈ ಪೆಂಡಿಂಗ್ ಇದ್ರೆ ಬಗರುಕುಂ ಅಡಿಯಲ್ಲಿ ಉತ್ತರ ನಮೂನೆ 53 ಮತ್ತು 57 ಅಡಿ ಏನು ಅರ್ಜಿ ಸಲ್ಲಿಸಿದವರು ತಾವೇನು ಮಾನ್ಯ ಸದಸ್ಯರು ಹೇಳ್ತಿದ್ದಾರೆ, ಪ್ರಾಥಮಿಕ ಅಧಿಸೂಚನೆಗಿಂತ ಪ್ರಿಲಿಮಿನರಿ ನೋಟಿಫಿಕೇಶನ್ ಮುಂಚೆ ಅರ್ಜಿಯನ್ನು ಸಲ್ಲಿಸಿರ್ತದೆ. ಅದು ಒಂದು ವೇಳೆ ಇತ್ಯರ್ಥ ಆಗದಿದ್ರೆ ಅಂತ ಪ್ರಕರಣಗಳಲ್ಲಿ ಕಂದಾಯ ಅಧಿಕಾರಿಗಳನ್ನು ಪಾರ್ಟಿ ಮಾಡಿ ಜನರಲ್ ಅವಾರ್ಡ್ ಮಾಡಿ ಪರಿಹಾರ ಕೋರ್ಟ್ಗೆ ಡಿಪಾಸಿಟ್ ಮಾಡಿ ಮುಂದುವರಿಸಲಾಗ್ತದೆ. ಹೀಗಾಗಿ ಪರಿಹಾರ ನೀಡದೆ ಒಕ್ಕಲೆಬ್ಬಿಸುವ ಒಂದು ಪ್ರಶ್ನೆ ಇಲ್ಲಿ ಉದ್ಭವಿಸುವುದಿಲ್ಲ.
ಮೊನ್ನೆ ಮಂತ್ರಿಗಳು ಹೇಳ್ರಿ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳು ಉತ್ತರವನ್ನ ಕೊಟ್ಟಿದ್ದಾರೆ. ನಿಯಮಾನುಸಾರ ದಾಖಲೆಗಳಿರ್ತಕ್ಕಂಥ ಜಮೀನುಗಳಿಗೆ ರೈತರಿಗೆ ನಾವು ಪರಿಹಾರವನ್ನ ಕೊಟ್ಟಿದ್ದೇವೆ.
ನಿಯಮಾನುಸಾರ ಇಲ್ಲದರ 53, 57 ಅರ್ಜಿಯನ್ನ ಭೂ ಮಂಜೂರಾತಿ ಸಮಿತಿ ಮುಂದೆ ಅರ್ಜಿಯನ್ನ ಹಾಕಿಕೊಂಡಿರ್ತಕ್ಕಂಥ ರೈತರಿಗೆ ನಮ್ಮ ತಹಶೀಲ್ದಾರ್ ಅವರು, ಭೂಸ್ವಾಧೀನಾಧಿಕಾರಿಗಳು ಮತ್ತೆ ನಮ್ಮ ಎಸಿಆರ್ ಅವರನ್ನ ಪ್ರತಿವಾದಿಗಳನ್ನಾಗಿ ನ್ಯಾಯಾಲಯದಲ್ಲಿ ಠೇವಣಿ ಇಡಿಸ್ತೀವಿ ಅವರ ಹಣವನ್ನ ಅಂತ ಹೇಳಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಕ್ಷೇತ್ರದಲ್ಲಿ ಕೇವಲ ಒಂದೇ ಒಬ್ಬ ರೈತರಿಗೂ ಈ ತರದ ಕೆಲಸವನ್ನ ಮಾಡಿಲ್ಲ. ಸುಮಾರು ನೂರಾರು ಜನ ರೈತರು ತ್ಯಾಮಗೊಂಡ್ಲು ಸೋಂಪುರ ಭಾಗದಲ್ಲಿ ಬಗರುಕುಂ ಸಮಿತಿ ಮುಂದೆ ಅರ್ಜಿ ಹಾಕೊಂಡಿರ್ತಂತ ರೈತರು 30-40 ವರ್ಷಗಳಿಂದ ಉಳುಮೆಯನ್ನ ಮಾಡಿಕೊಂಡು ಇವತ್ತು ಕೆಐಡಿಬಿ ಸ್ವಾಧೀನಪಡಿಸಿಕೊಂಡಂತ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ತಕರಾರು ಅರ್ಜಿಗಳನ್ನ ಕೊಟ್ಟು ನಾವು ಮಂಜೂರಾತಿ ಸಮಿತಿ ಮುಂದೆ ನಮ್ಮ ಅರ್ಜಿ ಇನ್ನು ಬಾಕಿ ಉಳಿದಿದೆ, ನಮಗೆ ಪರಿಹಾರ ಕೊಡಿ ಅಂತ ಹೇಳಿ ಅರ್ಜಿಯನ್ನ ನೂರಾರು ರೈತರು ಈಗಾಗಲೇ ಸಲ್ಲಿಸ್ತಿರ್ತಾರೆ ಅಧ್ಯಕ್ಷರೇ. ಇದಂತ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಪರಿಹಾರವನ್ನ ಸಹ ಅವರಿಗೆ ಕೊಟ್ಟಿರೋದಿಲ್ಲ. ಇದಕ್ಕೆ ನಾನು ಮಾನ್ಯ ಸಚಿವರಿಗೆ ಏನ್ ಕೇಳಲಿಕ್ಕೆ ಬಯಸ್ತೀನಿ ಅಂತ ಅಂದ್ರೆ, ತುಮಕೂರು ಮತ್ತೆ ಗೌರಿಬಿದನೂರು ತಾಲೂಕಿನ.